ಟೇಬಲ್ ತೆಗಿ, ಟೇಬಲ್ ತೆಗಿ.
Sir side sir, sir side sir, sir sir ಸೈಡಿಗೆ ಬನ್ರಿ.
ಸರ್, ಆಂಜನೇಯ ಸರ್.
ಮುಂದೆ ಐತೆ ಬಿಡೋಣ ನಿಮ್ಮ ಕ್ಯಾಮ್ರಾ ಇನ್ನೊಂದು.
ಸರ್, ಈ ಕಡೆ ನೋಡಿ sir. Sir, Anjaneya sir. Sir, ಈ ಕಡೆ ಸಿಎಂ ಸರ್, ಈ ಕಡೆ.
ಸರ್.
ಇರಿ ಇರಿ ಸರ್, ಸಿಎಂ ಸರ್ ಒಂದು
ಕಟ್ ಮಾಡಿ ಸರ್.
ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಅನಂತಾನಂತ ಸ್ವಾಗತವನ್ನ ಕೋರೋಣ. ಸನ್ಮಾನ್ಯ ಸಿದ್ದರಾಮಯ್ಯ ಅವರು ನಮ್ಮೆಲ್ಲರ ಮೆಚ್ಚಿನ ನಾಯಕ, ನಮ್ಮೆಲ್ಲರ ಮೆಚ್ಚಿನ ನಾಯಕ, ಅಹಿಂದ ನಾಯಕ, ಜನನಾಯಕ, ಅನ್ನಭಾಗ್ಯದ ನಾಯಕ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯಜಿಯವರನ್ನ ನಾವೆಲ್ಲರೂ ತುಂಬು ಹೃದಯದಿಂದ.
ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು, ಕರ್ನಾಟಕ ಸರ್ಕಾರ ಶ್ರೀಮತಿ ಮೀರಾ ಕುಮಾರ್ ಅವರು, ಲೋಕಸಭೆಯ ಮಾಜಿ ಸ್ಪೀಕರ್ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಸುಪುತ್ರಿ ಅವರು ಕೂಡ
ವೇದಿಕೆಗೆ ಆಗಮಿಸ್ತಾ ಇದ್ದಾರೆ.
ಬಂಧುಗಳೇ, ವೇದಿಕೆಯ
ಜಗಜ್ಜೀವನ್ ರಾಮ್ನವರ ಮೊಮ್ಮಗನಾದ ಅಂಶುಲ್ ರವರು ಕೂಡ ವೇದಿಕೆಯಲ್ಲಿದ್ದಾರೆ. ನಾವೆಲ್ಲರೂ ಪ್ರೀತಿಯ ಸ್ವಾಗತವನ್ನ ಮಾಡಿಕೊಳ್ಳೋಣ. ಅಂಶುಲ್ ರವರ ವೇದಿಕೆಯಲ್ಲಿದ್ದಾರೆ.
ಹಾಗೂ ಗ್ರಾಹಕ ವ್ಯವಹಾರಗಳ ಸಚಿವರಾದ ಶ್ರೀ KH ಮುನಿಯಪ್ಪರವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಮುಖ್ಯಮಂತ್ರಿ ಅವರನ್ನ ಸ್ವಾಗತ ಕೋರಬೇಕು ಅಂತ ಕೋರ್ಕೊಳ್ತೇನೆ. ಮಾನ್ಯ ಅಬಕಾರಿ ಸಚಿವರು ಮಾನ್ಯ ಮುಖ್ಯಮಂತ್ರಿ ಅವರನ್ನ ಸ್ವಾಗತ ಕೋರ್ತಾ ಇದ್ದಾರೆ. ತಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಸ್ವಾಗತ ಭಾಷಣಕ್ಕಾಗಿ ನಮ್ಮ ಆಹ್ವಾನ ಡಾಕ್ಟರ್ ರಾಕೇಶ್ ಕುಮಾರ್, ಆಯುಕ್ತರು, ಸಮಾಜ ಕಲ್ಯಾಣ ಇಲಾಖೆ.
ಡಾಕ್ಟರ್ ನಾಡೋಜ ಪಿಂಡಿ ಪಾಪನಹಳ್ಳಿ ಮುನಿ ವೆಂಕಟಪ್ಪರವರು ಪ್ರಸಿದ್ಧ
ಪ್ರಧಾನಿನೇ ಆಗಬೇಕಾಗಿತ್ತು, ಕೆಲವು ಜಾತಿವಾದಿಗಳು ಅವಕಾಶ ಕೊಡಲಿಲ್ಲ ಅಷ್ಟೇ. ಗಾಂಧೀಜಿಯವರ
ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಮಾನ್ಯ ಅಧ್ಯಕ್ಷರು ಕರ್ನಾಟಕ ಆದಿಜಾಂಬ ಅಭಿವೃದ್ಧಿ ನಿಗಮ ಶ್ರೀ GS Manjunath ಅವ್ರಿಗೂ ಕೂಡ ಸ್ವಾಗತ.
ಭಾನುಮತಿ.
ನಾನು ಡಾಕ್ಟರ್ ಎಚ್ ಲಕ್ಷ್ಮೀನಾರಾಯಣ ಸ್ವಾಮಿ. ಆತ್ಮೀಯರೇ, ಕಾರ್ಯಕ್ರಮದ ಕೇಂದ್ರ ಘಟ್ಟ ಉದ್ಘಾಟನೆ
ನಾಯಕ ಬಾಬು ಜಗಜೀವನರವರ ಹೆಸರನ್ನ ಚಿರಸ್ಥಾಯಿಯಾಗಿ ಉಳಿಸಬೇಕು ಅಂತಂದು ಹೇಳ್ಬಿಟ್ಟು ನಾವು
ಮತ್ತು ನಗಾರಿ, ಗಂಡು ಕಲೆ, ಜನಪದ ವಾದ್ಯ ಕಲೆ, ಪಂಚವಾದ್ಯಗಳಲ್ಲಿ ಒಂದಾಗಿರುವ ಕಲೆ, ಇಂತಹ ಕಲೆಯ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ ಸನ್ಮಾನ್ಯ ಹಸಿವು ಕ್ರಾಂತಿಯ ಹರಿಕಾರ, ಹಸಿವು ಕ್ರಾಂತಿಯ ಹರಿಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಹಸಿರು ಕ್ರಾಂತಿಯ ಹರಿಕಾರ.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಹಾಗೂ ಶೋಷಿತ ಸಮುದಾಯಗಳ ಬಗ್ಗೆ ರಾಜ್ಯ ಮಟ್ಟದ ವಿಚಾರ ಸಂಕಿರಣ, ಕಮ್ಮಟ ಶಿಬಿರ ಹಾಗೂ ಸಮ್ಮೇಳನಗಳನ್ನ ಏರ್ಪಡಿಸುವ ಸಬಲೀಕರಣದ ಮಹತ್ತರ ಯೋಜನೆಯನ್ನು ಒಳಗೊಂಡಿರುವಂತಹ ಸಂಶೋಧನಾ ಸಂಸ್ಥೆ. ಇನ್ನೀಗ ಗಣ್ಯಮಾನ್ಯರೆಲ್ಲರೂ ಕೂಡ
ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಮತ್ತು ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅನೇಕ ಗಣ್ಯರು ಪುಷ್ಪ ನಮನವನ್ನ ಸಲ್ಲಿಸ್ತಾ ಇದ್ದಾರೆ. ಅನೇಕ ಗಣ್ಯರು ಪುಷ್ಪ ನಮನವನ್ನ ಸಲ್ಲಿಸ್ತಾ ಇದ್ದಾರೆ. ಇದೊಂದು ಅವಿಸ್ಮರಣೀಯವಾದಂತಹ ದಿನ. ಇಬ್ಬರು ದಲಿತ ಜನಾಂಗದ ಭಾರತದ ಭಾಗ್ಯವಿಧಾತರಾದ ಇಬ್ಬರು ಮಹಾನಾಯಕರ ಭಾವಚಿತ್ರಗಳಿಗೆ ಪುಷ್ಪ ನಮನವನ್ನ ಸಲ್ಲಿಸ್ತಾ ಇದ್ದಾರೆ ಸನ್ಮಾನ್ಯ ಹಸಿವು ಕ್ರಾಂತಿಯ ಹರಿಕಾರ ಸಿದ್ದರಾಮಯ್ಯಜಿಯವರು. ಹಸಿವು ಕ್ರಾಂತಿಯ ಹರಿಕಾರ ಸನ್ಮಾನ್ಯ ಸಿದ್ದರಾಮಯ್ಯಜಿ.
ಮಿತ್ರರಿಗೆ ಲಭ್ಯವಾಗಲಿ, ಸಾಧನೆಯು ಸಾಧ್ಯವಾಗಲಿ ಎನ್ನುವಂತಹ ಇರಾದೆಯಿಂದ ಭವನದ ಉದ್ಘಾಟನೆಯನ್ನ ನೆರವೇರಿಸಿ ಸಾಧಕರಾದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರಗಳಿಗೆ ವಿನಮ್ರ ಭಾವದಿಂದ ಪುಷ್ಪ ನಮನವನ್ನ ಸಲ್ಲಿಸಿದ್ದಾರೆ ಮಹನೀಯ.
ಅದು ಸುವರ್ಣಯುಗ. ಸಿದ್ದರಾಮಯ್ಯನವರು ನಮ್ಮೆಲ್ಲರ ಪರವಾಗಿ ಇರೋದ್ರಿಂದ ಸಿದ್ದರಾಮಯ್ಯನವರಂಥ ಒಬ್ಬ ಮುಖ್ಯಮಂತ್ರಿ ನನ್ನನ್ನು ಸಮಾಜ ಕಲ್ಯಾಣ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ
ಲೋಕಾರ್ಪಣೆಗೊಳ್ತಾ ಇದೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಂಶೋಧನಾ ಮತ್ತು ತರಬೇತಿ ಸಂಸ್ಥೆಯ ಲಾಂಛನ. ಇದೀಗ ನಿಮ್ಮೆದುರಿನಲ್ಲಿ ಲೋಕಾರ್ಪಣೆಗೊಂಡಿದೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಂಶೋಧನಾ ಮತ್ತು ತರಬೇತಿ ಸಂಸ್ಥೆಯ ಲಾಂಛನ. ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಆಯೋಜನೆ ಮಾಡಿರುವಂತಹ ಕಾರ್ಯಕ್ರಮವಿದು. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಂಶೋಧನಾ ಮತ್ತು ತರಬೇತಿ ಸಂಸ್ಥೆಯ ಲಾಂಛನವನ್ನ ನಾವೆಲ್ಲರೂ ಒಟ್ಟಾಗಿ ಇಲ್ಲಿ ಕಣ್ತುಂಬಿಕೊಳ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಸರ್ಕಾರವು ಈ ಹಿಂದೆ ಅಧಿಕಾರದಲ್ಲಿದ್ದ ಸಂದರ್ಭದಲ್ಲಿ ಶೈಕ್ಷಣಿಕ
ಎಲ್ಲ ಗಣ್ಯಮಾನ್ಯರು ಲಾಂಛನವನ್ನ ಹಿಡಿದಿದ್ದಾರೆ.
ಶೋಷಿತರ ಸಮುದಾಯಗಳನ್ನು ಅಭಿವೃದ್ಧಿಯ ಮುಖ್ಯ ವಾಹಿನಿಗೆ ತರ್ರಿ ಅಂತಂದೇಳಿ ನಮಗೆ ಸಂಪೂರ್ಣವಾದಂಥ ಒಂದು ಅಧಿಕಾರವನ್ನು ಕೊಟ್ಟಿದ್ದರು.
ನಿರ್ಮಿಸಲು ಉದ್ದೇಶಿಸಲಾಗಿದ್ದ.